ಲೋ ಪ್ರದಿ, ಯಾವಾಗ್ಲೂ ಆಡಿದ್ದೆ ಆಟ ಆಡಿ ಬೇಜಾರಾಗೈತೆ, ಇವತ್ತು ಬೇರೆ ಆಟ ಆಡೋಣ. ಬೇರೆ ಆಟನ ಯೋನ್ ಆಡೋಣ? ಲೋ ಪ್ರದಿ, ತುಂಬಾ ದಿವಸ ಆತು, ಮರ್ಕೋತಿ ಆಟ ಆಡಂದ್ರ. ಮರ್ಕೋತಿ ಆಟನ? ಹ್ಞೂ ಆಡೋಣ ಕಣ, ಚೆನ್ನಾಗಿರುತ್ತೆ. ಹ್ಞೂ ನಡ್ರಿ ಮತ್ ಹೋಗೋಣ, ಮರ್ತಾ ಹೋಗ ಆಟ ಆಡಣ್ರಿ. ರಂಗ ನೀನ್ ಬರ್ತೀಯಲ್ಲ ಮತ್ತೆ ಸುರೇಶ ನೀನು? ಹ್ಞೂ ನಾವೂನು ಬರ್ತೀವಿ.
ಹ್ಞೂ, ನಾವೂನು ಬರ್ತೀವಿ.
ಲೋ ಮಂಜ, ಮರ್ಕೋತಿ ಆಟ ಆಡ್ತಾ ಇದೀರಾ, ನಾವೂನು ಬರ್ತೀವಿ ಕಣ್ರೋ ನಿಮ್ ಜೊತೆ. ಆ ಅದೇನ್ ಕೆಳಗಡೆ ಕುಂಟೆ ಬಿಲ್ಲೆ ಆಡ್ದಂಗ ಆಟ ಮಾಡಿದ್ಯಾ? ಮರ್ಕೋತಿ ಆಟ ಅಂದ್ರೆ ಮರ ಹತ್ಬೇಕಣವ ತಾಯಿ. ನಾವೂನು ಹತ್ತುತ್ತೀವಿ ಮರನ, ನಮ್ಗೂನು ಬರತ್ತೆ ಮರ ಹತ್ತಕ್ಕೆ. ವಾ, ನಿಮ್ಗೆ ಮರ ಹತ್ತಕ್ ಬರ್ತತ? ಆ ಯಾವಾಗ ಹತ್ತಿದ್ರವ ಮರನ? ಆ ಅಪ್ಪಣ್ಣ, ನಾವು ಮರ್ಕೋತಿ ಆಟನ ಆಡಿದೀವಿ. ಹ್ಮ್ ನೀನು ಅವಾಗ ಊರಿಗೆ ಹೋಗಿದ್ದೆ, ಕೇಳಲ್ ಬೇಕಾರೆ ಪ್ರದೀಪನ ಪ್ರದೀಪ ರಂಗ ನಾವೆಲ್ಲ ಆಡಿದ್ವಿ ಅವತ್ತೊಂದ್ ದಿವಸ. ಹ್ಮ್ ನಾವು ಮರ ಹೆಂಗ್ ಹತ್ತಿದ್ವಿ ಗೊತ್ತಾ? ಬೇಕಾರೆ ಕೇಳವನ್ನ. ಹೌದೇನ್ಲ ಪ್ರದಿ, ಇವರು ಮರ್ಕೋತಿ ಆಟ ಆಡಿದ್ರೆ ಇವ್ರ ಜೊತೆ ನೀವು, ಇವರು ಮರ ಹತ್ತಿದ್ರ? ಹ್ಞೂ ಕಣ್ಲ ಮಂಜ, ಅವಾಗ ನೀನು ದಸರಾ ರಜೆ ಅಂತ ಹೇಳಿ ನಿಮ್ಮ ಅತ್ತೆ ಊರಿಗೆ ಹೋಗ್ಬಿಟ್ಟಲ್ಲ, ಅವಾಗ ಇವರೆಲ್ಲ ನಮ್ ಜೊತೆ ಮರಕೋತಿ ಆಟ ಆಡಿದ್ರು. ಅವತ್ತೊಂದ್ ದಿವಸ ಆಡಿದ್ವಿ. ಅವಾಗ ಹೆಂಗ್ ಹತ್ತುತ್ತಾರ ಗೊತ್ತಾ ಇವ್ರಿಬ್ರು ಮರನ? ನಮ್ಕಿನ ಚೆನ್ನಾಗ್ ಹತ್ತುತ್ತಾರ ಕಣ ಇವ್ರು. ಆ ನಾನ್ ನೋಡಿ ಇವ್ರೇನ್ ಹುಡುಗಿರ ಹುಡುಗುರ ಅಂತ ಅನ್ಸ್ಬಿಟ್ಟು ಕಣ, ಹಂಗ ಹತ್ತುತ್ತಾವ ಇವು ಮರಗಳನ್ನ. ಹೌದೇನು, ಇವ್ರಿಗೂ ಮರ ಹತ್ತಕ್ ಬರ್ತತೇನು? ಹ್ಮ್ ನೋಡ್ದ್ಯಾ, ಕೇಳಿಸ್ಕೊಂಡೆ ನಾವ್ ಹೆಂಗ್ ಹತ್ತುತ್ತೀವಿ ಮರ ಅಂತಂದು. ಅದಕ್ಕೆ ಈಗ ನಾವು ನಿಮ್ ಜೊತೆ ಮರಕೋತಿ ಆಟ ಆಡಕ್ ಬರ್ತೀವಿ. ಹ್ಞೂ ಸರಿ ಆತ್ ಬರ್ರಿ, ಆದ್ರೆ ಮೋಸ ಗೀಸ ಎಲ್ಲ ಮಾಡಂಗಿಲ್ಲ. ಔಟ್ ಆದ ತಕ್ಷಣ ಸುಮ್ಮ ಒಪ್ಕೋಬೇಕು. ನೀವು ಹುಡುಗಿರ್ಗಳು ಔಟ್ ಆದ್ರೆ ಏ ನಾನು ಔಟ್ ಆಗೇ ಇಲ್ಲ ಅಂತ ಹೇಳಿ ಆಟ ಮಾಡ್ತೀರವ, ಆಮೇಲೆ ಒಪ್ಕೊಳ್ಳೋದೇ ಇಲ್ಲ ನೀವು. ಅದಕ್ಕೆ ಇವಾಗ್ಲೇ ಹೇಳ್ತಾ ಇದೀನಿ, ಹ್ಮ್ ನೀವೇನಾರ ಔಟ್ ಆದ್ರೆ ಹ್ಞೂ ಔಟ್ ಆದ್ರೆ ಅಂತ ಸುಮ್ಮ ಒಪ್ಕೋಬೇಕು. ಹ್ಮ್ ಆಮೇಲೆ ನಮ್ಮ ಹತ್ರ ಎಲ್ಲ ಜಗಳ ಆಡಂಗಿಲ್ಲ. ಹ್ಞೂ ಸರಿ ಆತ್ ಬಿಡು, ನಾವೇನಾರು ಔಟ್ ಆದ್ರೆ ಔಟ್ ಆದ್ವಿ ಅಂತ ಒಪ್ಕೊಂತೀವಿ, ನಾವೇ ನಿಮ್ ಜೊತೆ ಜಗಳ ಮಾಡಕ್ಕಿಲ್ಲ. ಹ್ಮ್ ಮತ್ ಇದೇ ಮಾತಿರ್ಬೇಕು. ಆಮೇಲೆ ಏನಾದ್ರು ಔಟ್ ಆದ್ಮೇಲೆ ಏ ನಾನು ಇಲ್ಲ ಕಣ ಮಂಜ ಔಟ್ ಆಗಿಲ್ಲ ಅಂತ ಏನಾದ್ರು ನನ್ ಜೊತೆ ಜಗಳ ಮಾಡಿದ್ರೆ ಮತ್ ನಿಮ್ಮನ್ ಎಂದೆಂದು ನಾನು ಆಟ ಕರ್ಕನಲ್ಲ. ಹ್ಞೂ ಸರಿ ಆತ್ ಬಿಡು. ಹ್ಞೂ ಸರಿ ನಡ್ರಿ ಮತ್ತೆ ಹೋಗೋಣ. ಲೋ ಪ್ರದಿ, ನಾವ್ ಇಷ್ಟೇ ಜನ ಸಾಕಲ್ಲ ಮರ್ಕೋತಿ ಆಟ ಆಡಕ್ಕೆ? ಹ್ಞೂ ಸಾಕ್ ಬಾರ್ಲ, ಮಸ್ತ್ ಜನ ಆದ್ವಿ. ಅಯ್ಯಯ್ಯೋ ಅಲ್ಲೋಡ್ರು ಬೋರ್ಡ್ ಸಿದ್ಧ ಬರ್ತಾವನೆ. ಬೋರ್ಡ್ ಬೋರ್ಡ್ ಸಿದ್ಧ, ಅಲ್ಲೋಡ್ರಲ್ಲೋ ಬೋರ್ಡ್ ಸಿದ್ಧ ಹೆಂಗ ಅಂತದನೆ, ಬೋರ್ಡ ಮಾಡ್ಸ್ಕೊಂಡ್ ಬಂದಾನೆ. ಅಯ್ಯಯ್ಯೋ ಬೋರ್ಡ್ ಬೋರ್ಡ್ ಬಕ್ಕಣ್ಣ ನಾಯಿ ಕುನ್ನಿ ನೆಕ್ಕಣ್ಣ, ಬೋರ್ಡ್ ಬೋರ್ಡ್ ಬಕ್ಕಣ್ಣ ನಾಯಿ ಕುನ್ನಿ ನೆಕ್ಕಣ್ಣ.
ಅಯ್ಯಯ್ಯೋ, ತಲೆ ಬುಲ್ಡೆ ಎಲ್ಲ ಬೋರ್ಡಾಗೈತೆ. ಲೋ ಯಾಕೋ ಮಂಜ ನನ್ನನ್ನೇ ಬೋಡ ಅಂತ ಅಣಗಿಸ್ತೀಯ? ಮತ್ ನೋಡು ನಮ್ಮ ಅಮ್ಮ ಈಗ ಹೇಳ್ತೀನಿ. ಮತ್ತಿನ್ನೇನ್ ಮತ್ತೆ, ಇನ್ ಬೋರ್ಡ್ ಅಲ್ದಲೆ ಇನ್ನೇನ್ ತಲೆ ತುಂಬಾ ಕೂದ್ಲದವೆ ನಿನ್ಗೆ ಅಂತ ಹೇಳ್ಬೇಕಾ? ಬೋರ್ಡನ್ನ ಬೋರ್ಡ ಅಂದಲೆ ಇನ್ನೇನಂತಾರ ಮತ್ತೆ? ನೋಡು ಬೋಡ ಗಿಡ ಅಂತ ಎಲ್ಲ ಅನ್ಬೇಡ, ಸರಿಯಾಗಿರಕ್ಕಿಲ್ಲ ನೋಡು ಆಮೇಲೆ. ಹೋಗಲೇ ಅಂತೀನಿ, ನೂರ್ ಸಲ ಅಂತೀನಿ, ಬೋಡ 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 ಬೋಡ, ಬೋರ್ಡ್ ಸಿದ್ದ ಬೋರ್ಡ್ ಸಿದ್ದ ಬೋರ್ಡ್ ಸಿದ್ದ, ಏನ್ ಮಾಡ್ಕೊಂತಿ ಮಡಕೆ ಹೋಗಲೇ. ಹ್ಮ್ ತಡಿ ನಮ್ಮ ಅಮ್ಮ ಈಗ ಹೇಳ್ತೀನಿ. ಹ್ಮ್ ನನ್ನನ್ನೇ ಬೋಡ್ಸಿದ್ದ ಬೋಡ್ಸಿದ್ದ ಅಂತೀಯ. ಹ್ಮ್ ಹೋಗ ಏನಕ ಹೋಗ, ಬೋರ್ಡನ್ನ ಬೋಡ ಅಂದಲೇ ಇನ್ನೇನಂತಾರ ಹೋಗ. ಹ್ಮ್ ಪಾಪ ಲೇ ಮಂಜ, ಅವನ ಬೋಡ ಅಂತ ಹೊಳಸ್ಕೊಂಡ್ ಕಳಿಸ್ಬಿಟ್ಟಲ್ಲ ಪಾಪ, ಹತ್ಕಂತ ಹೋದ ಅವನು. ಅವನು ನಮ್ ಜೊತೆ ಆಟ ಆಡಕ್ ಕರ್ಕೊಂಬೋದಿತ್ತ ಮರ್ಕೋತಿ ಆಟಕ್ಕೆ. ಏ ನೀನು ಅಲ್ಲೇ ಕಣ. ಏ ಹೋಗ ಬ್ಯಾಡ, ಅವ್ನು ಆಟ ಆಡಕ್ಕೆ ಬೋಡ್ಸಿದ್ದ. ಹ್ಮ್ ಅವ್ನ್ ಸುಮ್ನೆ ಇರೋದಿಲ್ಲ. ಹಾ ನನ್ ಜೊತೆ ಜಗಳಕ್ ಬರ್ತಾನ ಅವನು. ಬ್ಯಾಡಪ್ಪ, ಅವ್ನು ನಮ್ ಜೊತೆ ಆಟ ಆಡೋದು. ನಡಿ ನಡಿ, ನಾವೇ ಸಾಕು. ಹ್ಮ್ ನಾವಿಷ್ಟೇ ಜನ ಆಟ ಆಡೋಣ. ಅವನೇನಾರ ಕರ್ಕಂದ್ರೆ ಮೊದ್ಲೇ ಅವನಿಗೂ ನನಗೂ ಆಗ್ ಬರಲ್ಲ. ನಾನು ಅವನಿಗೆ ಬೋಡ ಅಂತೀನಿ, ಅವನಿನ್ನ ನನ್ ಜೊತೆ ಜಗಳ ಆಡ್ತಾನೆ. ಸುಮ್ನೆ ಯಾಕೆ ನಮ್ಮಿಬ್ರ ಮಧ್ಯೆ ಜಗಳ? ಬ್ಯಾಡ್ ಬ್ಯಾಡ ಅವನು, ನಾವಿಷ್ಟೇ ಜನ ಆಡೋಣ. ಸರಿ ಬರ್ರಿ ಮತ್ತೆಲ್ಲರೂ ಹೋಗೋಣ. ಲೋ ಮಂಜ, ಇದೇ ಮರ ಚೆನ್ನಾಗೈತೆ, ಹತ್ತಕ್ಕೆ ಇಲ್ಲ ಆಡೋಣ. ಹ್ಞೂ ಸರಿ ಆತು, ಇಲ್ಲೇ ಆಡೋಣ. ಮತ್ ಇವಾಗ ಯಾರು ಕಳ್ರಾಗೋದು? ಈಗ ನೀನಾಗು ನೀನಾಗು ಅಂದ್ರೆ ನಾನಾಗಲ್ಲ ನಾನಾಗಲ್ಲ ಅಂತಾರೆ ಎಲ್ಲರೂ ಇದು ಮಾಡ್ತಾರೆ. ಅದಕ್ಕೆ ಒಂದ್ ಕೆಲಸ ಮಾಡೋಣ, ಹೆಂಗಿದ್ರು ಎಲ್ಲರೂ ಸೇರಿ ಕೈ ತೂರನ, ಯಾರು ಸೋಲ್ತಾರ ಅವರೇ ಕಳ್ರು. ಹ್ಮ್ ಸರಿ ಆತು. ಹ್ಮ್ ಎಲ್ಲ ಬರ್ರಿ, ಎಲ್ಲ ಕೈ ಇಡ್ ಬರ್ರಿ. ಹ್ಮ್ ಎತ್ರಿ ಕೈ ಎಲ್ಲರೂ. ಪಿಂಕಿ, ಸುಮಾ, ಸುರೇಶ, ನೀವ್ ಗೆದ್ರಿ, ಸರ್ಕಳ್ರಿ. ಹಾ ಇವಾಗ ಮತ್ತೆ ತೂರ್ರಿ. ಓ ಪ್ರದಿ, ರಂಗ, ನೀವಿಬ್ರು ಗೆದ್ರಿ, ನಾನೇ ಸೋತಿದ್ದು. ಸರಿ ಇವಾಗ ನೀನೇ ಕಳ್ಳ. ಹ್ಮ್ ಸರಿ ಆತ್ ನಡಿಯಪ್ಪ, ನಾನೇ ಕಳ್ಳ ಆಗ್ತೀನಿ. ಹ್ಮ್ ಸರಿ, ಮತ್ತೆ ಇವಾಗ ಕೋಲ್ ಎಸೆಯೋದ್ ಯಾರು? ಹ್ಮ್ ನಾನೇ ಎಸಿತೀನಿ ತಗ. ಹ್ಮ್ ಸರಿ. ಹ್ಮ್ ನೋಡ್ರ, ಎಲ್ಲ ಮರ ಹತ್ಕೊಳ್ರಿ. ಓ ಎಲ್ರು ಈಗ ಮರ ಹತ್ತಿವ್ರಾ? ಹ್ಞೂ ಎಲ್ಲ ಹತ್ತಿದೀವಿ ಕಣೋ. ಹಾ ಸರಿ ಆತಂಗ, ಇವಾಗ ಕೋಲ್ ಎಸಿತೀನಿ. ಮಂಜ ಎಸಿತೀನಿ ಇವಾಗ ಕೋಲ. ಹ್ಞೂ ಎಸಿ, ಹಂಗಲ್ ಕಣಪ್ಪ ಎಸೆದು, ಕಾಲ್ ಕೆಳಗಾಸಿಂದ ಎಸಿಬೇಕು. ಹ್ಞೂ ಸರಿ ಆತ್ ತಗೊಳಪ್ಪ, ನೋಡಿ ಇವಾಗ ಹೆಂಗ್ ಎಸಿತೀನಿ ಅಂತ. ಹ್ಞೂ ಎಸಿ ಎಸಿ. Ready one two three. ಏ ಎಸಿತೀನಿ ಕಣ್ರೋ, ಎಲ್ಲ ಸರಿಯಾಗಿ ಕುತ್ಕೊಳ್ರಿ.
ನೀನು ಹತ್ತೋ ಪ್ರದಿ, ಬೇಗ ಹತ್ತು.
ನನ್ ಮಕ್ಕಳ್ರಿ ಎಲ್ಲ ಮೇಲ್ ಅದ್ರಕ್ಕೆ ಕುತ್ಕೊಂಡ್ಬಿಟ್ಟಿರ. ತಾಳ್ರಿ ಮಾಡ್ತೀನಿ, ಹೆಂಗ್ ಹಿಡಿತೀನಿ ನೋಡಿ ಇವಾಗ. ಬಾರ ಮಂಜ, ಮುಟ್ ಬಾ. ಈ ಪಿಂಕಿ ಇಲ್ಲೇ ಅದಾಳೆ, ಮೊದ್ಲು ಇಕ್ಕಿನೇ ಮುಟ್ಬಿಡಣ. ಲೇ ಪಿಂಕಿ, ಮೊದ್ಲು ಅವ್ನು ನಿನ್ನೆ ಹಿಡಿಯಕ್ ಬರ್ತದನೆ ಕಣೆ, ಇನ್ನ ಮ್ಯಾಕತ್ತೆ ಮ್ಯಾಕ್ ಹೋಗ್ತೀರಾ? ಮಾಡ್ತೀನಿ ತಡಿ. ಈ ರಂಗ ಇಲ್ಲೇ ಕುತ್ಕೊಂಡನೆ, ಮಾಡ್ತೀನಿ ತಡಿ. ಲೇ ರಂಗ ಬಂದ ಕಣ ಮಂಜ, ಹತ್ಲ ಹತ್ಲ. ಲೇ ಪಿಂಕಿ, ಹೆಂಗುದ್ರು ಮಂಜ ರಂಗುನು ಪ್ರದೀಪನ್ ಹಿಡಿಯಕ್ ಆ ಕಡೆಗೆ ಹೋದ. ನಾವ್ ನಿಧಾನ ಕೇಳಿದು ಗಡಗಡ ಪಟೆ ಮುಟ್ಟನ ಬಾ. ಹ್ಞೂ ಸರಿ. ಲೋ ಮಂಜ, ಅಲ್ಲಿ ನೋಡು, ನಮ್ಮನ್ನೇನ್ ಹಿಡಿತಿ, ಅಲ್ಲಿ ಹುಡುಗಿರ್ ಹಿಡಿತದ ಕೆಳಗೆ. ಈ ಹುಡುಗಿ ಬಾರಿ ಚಾಲಕಿದ್ದಾರೆ. ನಾನು ಆ ಕಡೆ ಹೋಗೋ ಅಷ್ಟೊತ್ತಿಗೆಲ್ಲ ಕೆಳಗಡೆ ಏಟ್ ಗಾಡಿ ಜಂಪ್ ಮಾಡಿದ್ದಾರೆ. ಲೋ ಮಂಜ, ನಾವು ಪಟ್ಟೆ ಮುಟ್ಟಿದ್ದಾತು. ಹ್ಞೂ ಆತ್ ಬಿಡ್ರವ. ಈ ಸುರೇಶನಾದ್ರೂ ಔಟ್ ಮಾಡೋಣ. ಲೋ ಮಂಜ, ಬರ್ಬೇಡ, ಅಲ್ಲೇ ಇರೋ, ಬಿದ್ಬಿಡ್ತೀನಿ. ಇನ್ನ ಮುಂದಕ್ಕೆ ಹೋಗಕ್ ಆಗಲ್ಲ ನನ್ ಕೈಲಿ. ಹಂಗಾದ್ರೆ ಔಟ್ ಆಗು. ಓ ಬ್ಯಾಡ ಕಣೋ. ಹ್ಞೂ ಅಪ್ಪಣ್ಣ, ಹ್ಞೂ ನನ್ನನ್ ಮಾತ್ರ ಕಳ್ರನ್ ಮಾಡ್ಬಿಟ್ಟು ಈಗ ಇವನು ಔಟ್ ಆಗಕ್ ಹೆಂಗ ಆಡ್ತಾನೆ? ಹ್ಮ್ ಬೇಕಿದ್ರೆ ತಪ್ಪಿಸ್ಕೊಂಡ್ ಮುಂದ್ ಹೋಗು, ಇಲ್ಲ ಔಟ್ ಆಗು. ಲೋ ರಂಗ, ಜಂಪ್ ಮಾಡ್ಲಾ? ಮಂಜ ಆ ಕಡೆಗೆ ಹೋಗಿದ್ದಾನೆ. ಲೋ ಮಂಜ, ನಾವು ಪಟ್ಟೆ ಮುಟ್ಟಿದ್ವಿ ಕಣ್ಲಾ. ಮುಂದೆ ತಡ್ರಲ್ಲ, ನೀವೆಲ್ಲರೂ ಗೆದ್ದಿರ್ಬೋದು. ನಾನಿವತ್ತು ಈ ಸುರೇಶನಂತೂ ಬಿಡಲ್ಲ, ಇವನು ಔಟ್ ಮಾಡೇ ಮಾಡ್ತೀನಿ. ಲೋ ಬ್ಯಾಡ ಕಣೋ ಮಂಜ, ಇಲ್ಲಾಂದ್ರೆ ಜಂಪ್ ಮಾಡು ಮತ್ತೆ. ಒಂದು ಜಂಪ್ ಮಾಡಿ ಪಟ್ಟೆ ಮುಟ್ಟು, ಇಲ್ಲ ಔಟ್ ಆಗು. ಲೇ ಬ್ಯಾಡ ಕಣೋ, ನನ್ಗೆ ಇಲ್ಲಿಂದ ಜಂಪ್ ಮಾಡಕ್ ಭಯವಾಗ್ತತೆ. ಆ ನೋಡು ಎಷ್ಟು ಎತ್ತರದಲ್ಲಿ ಇದೀನಿ, ಇಲ್ಲಿಂದ ಜಂಪ್ ಮಾಡಿ ಮತ್ತೆ ಕಾಲ್ಗಿಲ್ ಮುರ್ಕೊಂಡು ಹೋದ್ರೆ ಬ್ಯಾಡ ಕಣಲೇ, ಅಲ್ಲೇ ಇರೋ. ಲೋ ಸುರೇಶ, ನಾವೇನ್ ಆಟ ಆಡ್ತಿದೀವ ಏನ್ ನಿನ್ ಪ್ರಾಣ ಕಾಪಾಡ್ತಿದೀವ? ಓ ಇದು ಆಟ ಕಣಪ್ಪ, ಔಟ್ ಆಗ್ಬೇಕು ಇಲ್ಲ ಸೋಲ್ಬೇಕು ಇಲ್ಲ ಗೆಲ್ಬೇಕು. ಓ ನೀನು ಅಲ್ಲೇ ಇರೋ ಅಲ್ಲೇ ಇರೋ ಅಂದ್ರೆ ಮಂಜ ಬರ್ಬೇಡ ಬರ್ಬೇಡ ಕಣೋ, ಬರ್ಬೇಡ. Suresh out.
ಏ Suresh out, Suresh out.
Suresh out, Suresh out, Suresh out ಆದೆ. ಜಂಪ್ ಮಾಡಿ ಇವಾಗ ಕೆಳಗೆ. ಹ್ಞೂ ಆಯ್ತು ಬಿಡಪ್ಪ, ನಾನೇನ್ ಜಂಪ್ ಮಾಡಕ್ಕಾಗಲ್ಲ, ಮೇಲೆ ತಿಳ್ಕೊಂಡೇ ಬರ್ತೀನಿ ನೋಡಿ. ಹಬ್ಬ, ಕೊನೆಗೂ ಒಬ್ರನ್ನಾದ್ರೂ ಔಟ್ ಮಾಡಿದೆ. ಸುರೇಶ ನೀನ್ ಔಟ್ ಆದೆ ಕಣೋ, ಇವಾಗ ನೀನೇ ಕಳ್ಳ. ಹ್ಮ್ ಸರಿ ಆಯ್ತು ಬಿಡು. ನೋಡಿದ್ರಲ್ಲ ಗೆಳೆಯರೇ, ನಾವೆಲ್ಲ ನಮ್ ಗೆಳೆಯರೆಲ್ಲ ಸೇರ್ಕೊಂಡು ಏ ಮರಕೋತಿ ಆಟ ಆಡ್ತಿದೀವಿ ಅಂತೇಳಿ. ನೀವು ನಿಮ್ ಊರಲ್ಲಿ ಹಿಂಗೆ ನಿಮ್ ಗೆಳೆಯರೆಲ್ಲ ಸೇರ್ಕೊಂಡು ಹಿಂಗ್ ಮರಕೋತಿ ಆಟ ಆಡ್ತೀರಾ? ಆ ಹೆಂಗಿದ್ರೆ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.